ನಾವಿವತ್ತು ಈ ಕುರುಲೆ ವಿನಾಯಕನ ಸನ್ನಿಧಿಲಿ ಮುಖ್ಯವಾಗಿ ಇಲ್ಲೇ ಸೇರಬೇಕು ಅಂತ ಯಾಕೆ ತೀರ್ಮಾನ ಮಾಡಿದ್ವಿ ಅಂತ ಅಂದರೆ ನಮ್ಮ ಪಕ್ಷದ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಆರನಾರಾಯಣವರು ನಮ್ಮ ಮೇಲೆ ಉರೆಸಿರ್ತಕ್ಕಂಥ ಏನು ಆರೋಪ ನೀವೆಲ್ಲ ಕೆಲವು ಇದ್ರೆ ಅನಿಸುತ್ತಲ್ಲಿ ಅವತ್ತು ತಳ್ಳಾಟನ ಉಕ್ಕಾಟ ಆಯಿತು ಅದಕ್ಕೆ ಏನು ಕಾರಣ ಅಂತ ಕೇಳಿದಾಗ ಅವ್ರು ಯಾರೂ ನನಗೆ ಎಲೆಕ್ಷನ್ ಮಾಡಿಲ್ಲ ಅವ್ರು ಯಾರೂ ನಮ್ಗೆ ಓಟ್ ಹಾಕಿಲ್ಲ ಅವ್ರು ಯಾರು ನಮಗೆ ಪಕ್ಷ ಸಂಘಟನೆಯಲ್ಲಿ ಇಲ್ಲ ಅಂತ ನಿಮ್ಮ ಹತ್ರ ಹೇಳಿದರು ನಾವಿವತ್ತು ಇದೇ ಸನ್ನಿಧಾನದಲ್ಲಿ ಎಲ್ಲರೂ ಹೇಳ್ತಾ ಇದ್ದೀವಿ ಪ್ರಾಮಾಯಣೀಕರಿಸಿ ಈ ದೇವ ಗಣೇಶನ ಮುಂದೆ ಹೇಳ್ತಾ ಇದ್ದೀವಿ ನಾವು ಯಾರು ಪುತ್ತೂರು ಮಂಜುನಾಥ್ ಮಾತನ್ನು ಮೀರುವಂಥವ್ರು ಯಾರೂ ಇಲ್ಲ ಇಲ್ಲಿ ಕಾಂಗ್ರೆಸ್ ಪಕ್ಷನ ದಾಟಿ ಎಲೆಕ್ಷನ್ ಮಾಡಿದವರು ಯಾರೂ ಇಲ್ಲ ಇದೇ ಆದಿನಾರಾಯಣ್ ಬೇಕು ಅಂತ ಹೇಳ್ಬಿಟ್ಟು ಮುದ್ದು ಗಂಗಾಧರ್ಗೆ ಕೊಟ್ಟಂಥ ಬಿ ಫಾಮ ಆದಿನಾರಾಯಣ ಚೇಂಜ್ ಮಾಡಬೇಕು ಅಂತ ಗಲಾಟೆ ಮಾಡಿರೋದ್ರಲ್ಲಿ ಇಲ್ಲೇ ಪ್ರಮುಖರಿದ್ದೀವಿ ವಿನೋದ್ ಇರ್ಬೋದು ಚಲ್ಪದ್ ಇರ್ಬೋದು ನಾವಿರ್ಬೋದು ಎಲ್ಲರೂ ಆದಿನಾರಾಯಣ್ಗೆ ಬಿ ಫಾಮ್ ಕೊಡಬೇಕು ಅಂತ ಗಲಾಟೆ ಮಾಡಿರೋದ್ರಲ್ಲಿ ನಾವು ಇದ್ದೀವಿ ಇದಕ್ಕೆಲ್ಲ ಸ್ಪಷ್ಟೀಕರಣ ಏನು ಅಂತ ಅಂದರೆ ನಾವು ಅವತ್ತು ಚಿಂತನ ಮಂತನ ಸಭೆಗೆ ಹೋಗ್ತೀವಿ ಏನು ಸರ್ ಅಲ್ಲಿ ಕೆಲವು ನೀರಿನ ತೆಗಲಿರ್ತವೆ ಅದನ್ನೆಲ್ಲ ಮಾತಾಡೋದಕ್ಕೋಸ್ಕರನೇ ಚಿಂತನ ಮಂಥನ ಸಭೆ ಕರೆಯೋದು ಆ ಸಭೆಯಲ್ಲಿ ನಾವು ಒಂದು ಮೂರು ಪ್ರಶ್ನೆ ಕೇಳ್ತೀವಿ ಮೊದಲನೇ ಪ್ರಶ್ನೆ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಆ ಆಂಜನೇಯ ರೆಡ್ಡಿ ಅವ್ರನ್ನ ನೀವು ಅಭ್ಯರ್ಥಿ ಮಾಡ್ತೀರಾ ಇದೇ ಕಾಂಗ್ರೆಸ್ ಕಚೇರಿ ಮುಂದೆ ಕರ್ಕೊಂಬಂದು ನಿಮ್ಮ ಅಕ್ಕ ಪಕ್ಕ ಎಡ ಬಲ ಅಂತ ಇರತಕ್ಕಂಥ ಕೆಲವರು ಇದೇ ಆಂಜನೇಯ ರೆಡ್ಡಿಗೆ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗವಹಿಸಿ ಕಾಂಗ್ರೆಸ್ ಅಭ್ಯರ್ಥಿನ ಸೋಲಿಸ್ತೀರ ಅವ್ರನ್ನ ಪಕ್ಕದಲ್ಲಿಟ್ಕೊಂಡಿರ್ತೀರ ಅವರು ಮೂಲ ಕಾಂಗ್ರೆಸ್ಗರು ತಾಯಿ ಪಕ್ಷ ತಾಯಿ ಅಂತ ಅವ್ರಿಗೆ ಲೆಕ್ಕ ಆ ತಾಯಿಗೆ ಮಾಡ್ತಾ ಮಾಡ್ತಾಯಿದ್ದಾರೋ ನನಗೆ ಗೊತ್ತಾಗ್ತಾಯಿಲ್ಲ ಈ ಅವರು ಇಲ್ಲೇ ಇಲ್ಲೇ ಬಂದು ಪ್ರಮಾಣೀಕರಿಸ್ಬೇಕು ಆ ಯಾರು ಆಂಜನೇಯ ರೆಡ್ಡಿ ಸೋಲಿಗೆ ನಮ್ಮ ಕಾಂಗ್ರೆಸ್ ಪಕ್ಷದವರು ಇವತ್ತು ಯಾರು ಇನ್ನೇ ಹಿಂದೆಯಿಂದ ಚೂರಿ ಹಾಕಿದ್ರು ಅವರು ಗಣೇಶನ ದೇವಸ್ಥಾನದಲ್ಲಿ ಕರ್ಕೊಂಡು ಬಂದು ಪ್ರಮಾಣೀಕರಿಸಲಿ ಒಂದೇದಾಗ ಕೇಳಿದ್ವಿ ಎರಡನೇದೇನು ಅಂತ ಅಂದರೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ಆದಿನಾರಾಯಣ್ ಜೊತೆ ಇದ್ದಂಥ ಒಬ್ಬ ಅಭ್ಯರ್ಥಿ ಒಬ್ಬ ಡೆಲಿಗೇಷನ್ನು ಮಿಸ್ ಆಗ್ತಾರೆ ಅದರಿಂದ ನಾವು ಸೋಲ್ಬೇಕಾಗ್ತದೆ ಕಾಂಗ್ರೆಸ್ ಆ ಸೋಲು ಬರೋರು ಯಾರು ಎರಡನೇ ಮೂರನೇ ಪಾಯಿಂಟು ಕೋಮಲ್ ಚುನಾವಣೆ ಬಂತು ನೀವು ಕೋಮಲ್ ಚುನಾವಣೆ ಎರಡು ಅಭ್ಯರ್ಥಿ ಆಯ್ಕೆ ಮಾಡೋವ್ರಿಗೂ ಇದ್ರಿ ಸರ್ವಜ್ಞಗೌಡ್ರು ಮತ್ತು ರಾಜೇಂದ್ರ ಗೌಡರು ಇಬ್ರು ನಮ್ಮ ನಾಯಕರೇ ಇದ್ರೆ ಅದಾದ ನಂತರ ಲೇಡಿ ಅಭ್ಯರ್ಥಿ ನಮ್ಮ ಮೂರು ತಾಲೂಕುಗಳ ಕೋಲಾರ ಶ್ರೀನಿವಾಸಪುರ ಮುಳಬಾಗ್ಲು ಮೂರು ತಾಲೂಕುಗಳ ಮಹಿಳಾ ಅಭ್ಯರ್ಥಿ ಆಯ್ಕೆ ಕೊನೆ ಕ್ಷಣದವರೆಗೂ ಆಗೋದಿಲ್ಲ ಇದು ತಮಗೆ ಹೇಳ್ತಾ ಇದ್ದೀವಿ ಕೊನೆ ಕ್ಷಣದವರೆಗೂ ಆಗೋದಿಲ್ಲ ಅಂತ ಸಂದರ್ಭದಲ್ಲಿ ನಾಮಿನೇಷನ್ ಕೊನೆ ದಿನ ಇವರು ಅಭ್ಯರ್ಥಿ ಆದಂಥವ್ರು ಮತ್ತು ನಮ್ಮ ನಾಯಕರಾದಂಥ ಮಂಜುನಾಥ್ ಅವ್ರ ಹತ್ರ ಹೋಗ್ತಾರೆ ಎಮ್ ಎಲ್ ಸಿ ಅನಿಲ್ ಕುಮಾರ್ ಅವ್ರ ಹತ್ರ ಹೋಗ್ತಾರೆ ನಮ್ಮ ಜಿಲ್ಲಾ ಮುಖ ನಾಯಕರಾದಂಥ ಹೈಕಮಾಂಡ್ ಆದಂಥ ರಮೇಶ್ ಕುಮಾರ್ ಹತ್ರ ಹೋಗ್ತಾರೆ ಮಾಜಿ ಕೋಮುಲ್ ಅಧ್ಯಕ್ಷರಾದಂಥ ನಂಜೇಗೌಡ್ರ ಹತ್ರ ಹೋಗ್ತಾರೆ ಇದೇ ಆದಿನಾರಾಯಣವ್ರನ್ನ ಮೀಟ್ ಮಾಡೋದಕ್ಕೆ ಪ್ರಯತ್ನ ಕೊಡ್ತಾರೆ ಸ್ವಿಚ್ ಆಫ್ ಇರ್ತದೆ ಫೋನು ಇಷ್ಟೆಲ್ಲ ಆಗಿ ಕೊನೆಯ ಕ್ಷಣದಲ್ಲಿ ಎಲ್ಲರೂ ಸೇರಿ ರೇಣುಕಮ್ಮ ಅಂತ ಒಂದು ಅಭ್ಯರ್ಥಿನ ಆಯ್ಕೆ ಮಾಡ್ತಾರೆ ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಕೂಡ ನಮ್ಮ ನಾಯಕರು ನಮ್ಗೆ ಅವರೇ ಹೈಕಮಾಂಡು ಒತ್ತೂರು ಮುಂಜಾನದವರು ಅವರು ಫೋನ್ ಮಾಡ್ತಾರೆ ಫೋನ್ ಸ್ವಿಚ್ ಆಫ್ ಇರ್ತದೆ ಏನೋ ಆಗುತ್ತೆ ಅಭ್ಯರ್ಥಿ ಕೂಡ ಆಗೋಗ್ತೀವಿ ಅದಾದಮೇಲೆ ಎರಡು ಮೂರು ದಿವಸಕ್ಕೆ ಅಭ್ಯರ್ಥಿ ಗಂಡ ಆಜನಾರಾಯಣವ್ರಿಗೆ ಫೋನ್ ಮಾಡಿದಾಗ ನಾನು ಈ ಥರ ಅಭ್ಯರ್ಥಿ ಮಾಡಿದ್ದಾರೆ ನೀವು ಬಂದು ಇಲ್ಲಿ ಚುನಾವಣೆ ಓಡಾಡಬೇಕು ಅಂತ ಹೇಳಿದಾಗ ನಿಮ್ಮನ್ನು ಯಾರು ಅಭ್ಯರ್ಥಿ ಮಾಡಿತ್ತು ಅಂತ ಕೇಳ್ತಾರೆ ಇದಕ್ಕೆ ಕೆಲವು ಮೀಡಿಯಾದವರು ಸಾಕ್ಷಿ ಇದ್ದೀರಾ ಆಫ್ ದ ರೆಕಾರ್ಡ್ ದಯವಿಟ್ಟು ಜ್ಞಾಪ್ಯಾಟ್ಕೊಳ್ಳಿ ಈ ದೇವಸ್ಥಾನದಲ್ಲಿ ಹೇಳ್ತಾ ಇದ್ದೀನಿ ನಿಮ್ಮನ್ನು ಯಾರು ಅಭ್ಯರ್ಥಿ ಮಾಡಿದ್ದು ಅಂತ ಕೇಳಿದಾಗ ಅವರು ಪಾಪ ಹೇಳ್ತಾರೆ ನಮ್ಮ ಜಿಲ್ಲಾ ಹೈಕಮಾಂಡು ಎಲ್ಲರೂ ರಮೇಶ್ ಕುಮಾರ್ ಅವರು ಪತ್ತೂರು ಅವರು ಅನಿಲ್ ಕುಮಾರ್ ಅವರು ನಂಜೇಗೌಡರು ಎಲ್ಲ ಸೇರಿ ಕೊನೆ ಹಂತದಲ್ಲಿ ನನ್ನನ್ನು ತೀರ್ಮಾನ ಮಾಡಿ ನಿಲ್ಲಿಸಿದ್ದಾರೆ ದಯವಿಟ್ಟು ಸಹಾಯ ಮಾಡಿ ಬಂದು ಚುನಾವಣೆ ಮಾಡಿ ಅಂತ ನಿನ್ನನ್ನು ಯಾರು ಕ್ಯಾಂಡಿಡೇಟ್ ಮಾಡಿದರೆ ಅವ್ರು ಅವ್ರ ಕೈಲಿ ಹೋಗು ಅಂತ ಹೇಳ್ತಾರೆ ಇದೇ ರೀತಿ ಇದು ಹೇಳಿಲ್ಲ ಅಂತ ಹೇಳಿದ್ರೆ ಅವ್ರು ಬಂದು ಇಲ್ಲಿ ಪ್ರಮಾಣ ಮಾಡಲಿಕ್ಕೆ ನಾವು ಕಷ್ಟಪಟ್ಟು ಕೊತ್ತೂರು ಮಂಜುನಾಥ್ ಅವರ ಗೌರವ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ತಾಲೂಕಿಂದ ನಮ್ಮ ಭಾಗದಲ್ಲೆಲ್ಲ ಕಷ್ಟಪಟ್ಟು ಚುನಾವಣೆ ಮಾಡ್ತೀವಿ ಪಾಪ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಮೂರು ಹೋಟೆಲ್ ಸೋಲ್ತೀವಿ ಆ ಬರೋರು ಯಾರು ಆ ಒಂದು ಡಿ ಒಂದು ಡೈರೆಕ್ಟರ್ ಆದರೂ ಗೆದ್ದಿದ್ರೆ ಮುಳುಭಾಗ ಮರ್ಯಾದೆ ಉಳಿತಾ ಇತ್ತು ಏನು ಸರ್ ಮುಳುಬಾಗ್ಲ ಮರ್ಯಾದೆ ಉಳಿತಾ ಇತ್ತು ನಮ್ಮ ಕಾಂಗ್ರೆಸ್ ಮರ್ಯಾದೆ ಉಳಿತಾಯಿತ್ತು ಅದಕ್ಕೆ ಆ ಸೋಲ್ಕ್ ಕಾರಣ ಯಾರು ನಿಮ್ಮನ್ನು ಪಕ್ಷ ಸಂಘಟನೆ ಮಾಡೋದಕ್ಕೆ ನಮ್ಮ ಹೈಕಮಾಂಡು ಕೊತ್ತೂರು ಅವರು ಮತ್ತು ಕಾಂಗ್ರೆಸ್ ಪಾರ್ಟಿ ಮುಳುಗಾಗಲು ಜವಾಬ್ದಾರಿ ಕೊಟ್ಟಿದ್ದಾರೆ ನೀವು ದೊಡ್ಡವರು ಮನೆಯಲ್ಲಿ ಆದಿನಾರಾಯಣ ಅವರು ನೀವು ಇಂಥ ಸಂದರ್ಭದಲ್ಲಿ ನೀವೇ ಕೋಪ ಮಾಡ್ಕೊಂಡು ಚುನಾವಣೆಗೆ ಬರ್ದಿರ ಇದ್ರೆ ಮಕ್ಕಳು ನಾವೆಲ್ಲ ಅವ್ರಿಗೆ ಏನು ಸರ್ ಈ ಸೋಲನ ಹೊಣೆವರವ್ರು ಯಾರು ಯಾರಿಗೆ ಮರ್ಯಾದೆ ಹೋಗಿದ್ದು ಇವತ್ತು ಒಂದೋ ಎರಡೋ ಚುನಾವಣೆ ಗೆದ್ಬಿಟ್ಟು ವಿರೋಧ ಪಕ್ಷದ ಶಾಸಕರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ ಚಾಲೆಂಜ್ ಮಾಡ್ತಾ ಇದ್ದಾರೆ ಟಚ್ ಮಾಡಿ ಟಚ್ ಯಾರು ಟಚ್ ಮಾಡಿದ್ರು ಅವ್ರನ್ನ ಈ ಅವಮಾನಗಳು ಅನುಭವಿಸ್ತಾ ಇರೋದು ನಾವು ಕಾರ್ಯಕರ್ತರು ನಾವು ಚಿಕ್ಕಂದಿಂದ ಎನ್ ಎಸ್ ಎ ಯೂತ್ ಕಾಂಗ್ರೆಸ್ಸು ಜಿಲ್ಲಾ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋರಿಗೆ ಆ ಮಾತುಗಳನ್ನು ಕೇಳಿದ್ರೆ ಹೊಟ್ಟೆ ಉರಿತದೆ ಸರ್ ಇವನ್ನೆಲ್ಲ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಜೊತೆಗೆ ಒಂದು ಸಬ್ಜೆಕ್ಟ್ ಬಂತಲ್ಲಿ ಏನು ಅಂತ ಅಂದ್ರೆ ನಾಮನಿ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷನ ಮಾಡಿದೀರ ನೀವು ರಾಂಗ್ ಆಗಿ ಮಾಡಿದ್ದೀರಾ ಅಂತ ಹೇಳಿದ್ರು ಆತ ಬಂದು ಮಾಶಂಕರ್ ಬಂದೆ ಐದಾರು ವರ್ಷ ಆಗಿದೆ ರಾಜಕಾರಣಕ್ಕೆ ಟೋಟಲಿ ರಾಜಕಾರಣಕ್ಕೆ ಐದಾರು ವರ್ಷ ಆಗಿದೆ ನಾವು ವಿರೋಧ ಮಾಡಿದ್ದು ನಿಜಾನೇ ಇನ್ನ ಯಾಕೆ ಅಂತಂದರೆ ಐದಾರು ವರ್ಷ ಆಗಿದೆ ಅನ್ನೋದಕ್ಕೆ ಮುಖ್ಯವಾಗಿ ನಮ್ಮ ನಾನು ಮಂಡಿಕಲ್ ಚಲಪತ್ತಿನೇ ಹೋಗಿ ಜಿಂದೆ ಜಿಲ್ಲಾ ಪಂಚಾಯತಿ ಚುನಾವಣೆ ಸಂದರ್ಭದಲ್ಲಿ ಆ ಭಾಗದಲ್ಲಿ ಆತ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದ ಯಾವುದೋ ಪ್ರೈವೇಟ್ ಕಂಪ್ನಿಲಿ ನೀನು ಬಾ ರಾಜಕಾರಣಕ್ಕೆ ನಮ್ಮ ಜೊತೆ ಇರು ಅಂತ ಹೇಳ್ಬಿಟ್ಟು ನಾವು ಕ ನಾವು ನಾನು ಚಲ್ಪತ್ತಿನೇ ಹೋಗಿ ಕರ್ಕೊಂಬಂದಿ ಯಾಕೆ ಗಲಾಟೆ ಮಾಡಿದ್ವಿ ಅಂತಂದರೆ ಅದಕ್ಕಿಂತ ಹಿಂದೆ ಅವರು ಎನ್ ಎಸ್ ಯು ಯೂತ್ ಕಾಂಗ್ರೆಸ್ಸು ಇನ್ನು ಇನ್ನೂ ಕೆಲವು ಹತ್ತಿಪ್ಪತ್ತು ವರ್ಷದಿಂದ ಇಂಥ ದುಡ್ಡು ಕೊಡ್ತವ್ರು ಇದ್ದಾರೆ ಪ್ರಮುಖ ನಾಮಿನಿಗಳನ್ನ ನಾವು ಅವ್ರಿಗೆ ಕೊಟ್ಬಿಟ್ರೆ ಅದು ಒಂದೇ ಒಬ್ಲಿಗೆ ಎರಡೂ ಪ್ರಮುಖ ನಾಮಿನಿಗಳು ಒಂದೇ ನಾಮ ಕಮ್ಯುನಿಟಿಗೆ ಕೊಟ್ಟಿದ್ದ ತಪ್ಪಲ್ವಾ ಅಂತ ಕೇಳಿ ಗಲಾಟೆ ಮಾಡ್ತೀವಿ ಇವೆಲ್ಲ ಪ್ರಶ್ನೆ ಮಾಡಿದ್ದು ಆಂತರಿಕವಾಗಿ ಪಕ್ಷದ ಆಂತರಿಕ ಚಿಂತಮನ ಚಿಂತನ ಮಂಥನ ಸಭೆಯಲ್ಲಿ ಇದೆಲ್ಲ ಆದ ನಂತರ ನಾವು ಜೆ ಡಿ ಎಸ್ಸಿಂದ ಬಂದರೋ ಬಿ ಜೆ ಪಿಯಿಂದ ಇನ್ನೊಂದಿಂದ ಬಂದ್ರೋ ಗೊತ್ತಿಲ್ಲ ಇಷ್ಟೆಲ್ಲ ಆದರೂ ಕೂಡ ಸಮರ್ಥನೆ ಮಾಡ್ಕೊಳ್ತಾರೆ ಆಯಿತು ನಾನು ಮಂಜಣ್ಣನ ಕೇಳ್ದಿರ ಇದನ್ನು ಮಾಡಿದ್ದೀನಿ ಕೊತ್ತೂರು ಮಂಜಣ್ಣನ ಅದನ್ನು ಡಿಸೈಡ್ ಮಾಡಿಬಿಟ್ಟು ಮಂಜಾಣನ ಹತ್ರ ಚರ್ಚೆ ಮಾಡಿಬಿಟ್ಟು ಅದನ್ನು ತೀರ್ಮಾನ ತಗೊಳ್ಳೋಣ ಅದು ಆ ಸಬ್ಜೆಕ್ಟ್ ಮೇಲೆ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಚುನಾವಣೆಗೆ ಮುಂದೆ ಇದ್ದಿದ್ದು ಕ್ಷಮೆ ಕೇಳ್ತೀನಿ ಅಂತ ಅವತ್ತು ಕೇಳೋದು ಆಯಿತಾ ಅದಾದ ಅರ್ಧ ಗಂಟೆಯಲ್ಲಿ ಹುಟ್ಟಿ ಸೋಟ್ಲಲ್ಲಿ ಹೋಗಿ ಇದೇ ಗ್ಯಾರಂಟಿ ಸಮಿತಿ ಅಧ್ಯಕ್ಷನಿಗೆ ಹೂನಾರ ಹಾಕಿ ಅಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ ಇದು ಕಾರ್ಯಕರ್ತರಿಗೆ ಕೊಟ್ಟಂತ ಮರ್ಯಾದನ ತಾವು ಇಷ್ಟೆಲ್ಲ ಚರ್ಚೆ ಆದ್ಮೇಲೂ ಕೂಡ ನಾವು ಸುಮ್ಮನೆ ಆಗ್ತೀವಿ ಅಭಿಷೇಕ್ ದತ್ತಾ ಬರ್ತಾರೆ ಅಭಿಷೇಕ್ ದತ್ತ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿಗೆ ಅಲ್ಲಿ ವಿಷಯಗಳು ಬರ ಬರತಕ್ಕಂಥದ್ದು ಇದ್ವು ಅಂಥ ಸಂದರ್ಭದಲ್ಲಿ ಕೊತ್ತೂರು ಮಂಜುನಾಥ್ ಅವ್ರು ಬಂದ ತಕ್ಷಣ ಇಡೀ ತಾಲೂಕಿನ ಕಾರ್ಯಕರ್ತರು ಯಾರೂ ಒಬ್ಬರು ತುಗ್ಗಿ ಬಿಚ್ಚೋದಿಲ್ಲ ಇಷ್ಟೆಲ್ಲ ಆಯಿತು ಆಯಿತು ಎಲ್ಲಿಂದನೋ ಒಂದು ಮೆಸೇಜ್ ಬಂತು ಆಗಿದ್ದು ಆಗೋಗಿದೆ ಎಲ್ಲ ಸೈಲೆಂಟ್ ಆಗಿರ್ರಿ ಇನ್ನು ಗಲಾಟೆಗಳು ಬೇಡ ಪಕ್ಷದಲ್ಲಿ ಅಂತ ಹೇಳ್ಬಿಟ್ಟು ನಾವು ಅವತ್ತಿಗೆ ಅಲ್ಲಿ ಬಿಟ್ಬಿಡೋಣ ಈ ವಿಷಯನ ಇನ್ನು ಪಕ್ಷ ಏನು ಹೇಳ್ತದೋ ನಮ್ಮ ನಾಯಕರು ಪುತ್ತೂರು ಮಂಜುನಾಥ್ ಅವರು ಏನು ಹೇಳ್ತಾರೋ ಹೈಕಮಾಂಡ್ ಕಾಂಗ್ರೆಸ್ ಹೈಕಮಾಂಡ್ ಏನು ಹೇಳ್ತದೋ ಅದ್ರ ಮುಖಾಂತರ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಇರ್ತೀವಿ ಅದಾದ್ಮೇಲೆ ಮೂರು ದಿವಸಕ್ಕೆ ಉದ್ಯೋಗ ಮೇಳ ಅಂತ ಹೇಳ್ಬಿಟ್ಟು ಅದಕ್ಕೆ ಪ್ರೆಸ್ ಮೀಟ್ ಮಾಡ್ತಾರೆ ಪ್ರೆಸ್ ಮೀಟ್ ಮಾಡ್ತಾರೆ ಆ ಪ್ರೆಸ್ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ನೀವು ಪತ್ರಕರ್ತರು ಯಾರೋ ಕೆಲವರು ಕೇಳಿದ್ದೀರಾ ಏನು ಆವತ್ತು ಗಲಾಟೆ ಆಗಿದ್ದು ಕಾರಣ ಏನು ಅಂತ ಕಾರಣ ಹೇಳ್ಬೋದಾಗಿತ್ತವರು ಅವರು ಅಳಕು ಉಳುಕುಗಳನ್ನು ಮುಚ್ಚಿಡೋದಕ್ಕೋಸ್ಕರ ಆದಿನಾರಾಯಣವರು ಗಲಾಟೆ ಮಾಡಿದವರೆಲ್ಲ ನನಗೆ ಯಾರು ಎಲೆಕ್ಷನ್ನೇ ಮಾಡಲಿಲ್ಲ ಅವರೆಲ್ಲ ಪಕ್ಷ ವಿರೋಧಿ ಚಟುವಟಿಕೆಗಳವರು ಅವ್ರನ್ನ ಬಿಟ್ಬಿಡಿ ಅಂತ ಹೇಳ್ತಾರೆ ನಿಜನಾ ಸರ್ ಅದು ಹೇಳಿದ್ದಾದ್ಮೇಲೆ ನಾನು ಡೈರೆಕ್ಟಾಗಿ ಫೋನ್ ಮಾಡ್ತೀನಿ ಅವ್ರಿಗೆ ಅರ್ಧ ಗಂಟೆಗೆ ನಿಮಗೆ ತಾಕತ್ತಿದ್ದರೆ ನಿಮಗೆ ಪಕ್ಷ ವಿರೋಧಿ ಚಟುವಟಿಕೆಗಳು ಯಾರು ಮಾಡಿದರೆ ಅವ್ರ ಹೆಸರು ಹೇಳಬೇಕಾಗಿತ್ತು ತಾಲೂಕೆಲ್ಲ ಅವತ್ತು ನೂರಿಂದ ಇನ್ನೂರು ಫೋನ್ ಬಂದಿದ್ದಾವೆ ಸರ್ ಆ ವಿಘ್ನೇಶ್ ಮುಂದೆ ಕುತ್ಕೊಂಡು ಹೇಳ್ತಾ ಇದ್ದೀನಿ ನಿಮ್ಮಲ್ಲಿ ಯಾರಿಗಾದರೂ ಅಂಥ ಇದು ನಾವ್ಯಾರಾದರೂ ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡಿದ್ದೀವಿ ಅಂತ ನಿಮ್ಮ ಕಣ್ಣಿಗೆ ಬಿದ್ದರೆ ನೀವು ಪ್ರಶ್ನೆ ಮಾಡ್ಬೋದು ಪತ್ರಕರ್ತರು ನಾನು ಆತನ ಕೇಳಿದೆ ಆಯಿತು ನಂದು ಏನೋ ಒಂದು ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬಿಟ್ಟು ಅವತ್ತು ಸಂಜೆ ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪ್ರೆಸ್ ಮೀಟ್ ಕರೀತಾರೆ ಸರ್ ಪ್ರೆಸ್ಪೀಟ್ ಮಾಡಿ ಅಲ್ಲಿ ಕೆಲವರು ನಮ್ಮ ಪಕ್ಷದವ್ರು ಎಲ್ಲ ಇದ್ದಿದ್ದು ನಾನು ಗಮನಿಸ್ಲಿಲ್ಲ ಅಂತ ಏನೋ ಹೇಳ್ತಾರೆ ಆ ವಿಡಿಯೋ ಇದೆ ಏನು ಸರ್ ಅಲ್ಲ ಆ ವಿಡಿಯೋ ಇದೆ ಈಗಲೇ ತೋರಿಸ್ತೀನಿ ಇರಿ ಇರಿ ಹೇಳಿ ಅಂತ ಸಂದರ್ಭದಲ್ಲಿ ಏನು ಸಾರ್ ನಿಮ್ಗೆಲ್ಲ ಕಳಿಸ್ತೀನಿ ಈಗ ನಾನು ಕ್ಷಮೆ ಯಾಚಿಸ್ತೀನಿ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ತಾರೆ ಕೆಲವರಿಗೆ ನೋವಾಗಿದೆ ಪಕ್ಷದ ಕಾರ್ಯಕರ್ತರಿಗೆ ನಾಯಕರಿಗೆ ಅಂತ ಹೇಳ್ಬೋದು ಆ ನೋವಾಗಿದ್ದು ವಿಡಿಯೋನ ಹತ್ತು ನಿಮಿಷ ಎಸ್ ಕೆ ನ್ಯೂಸ್ ಅವರು ಹಾಕಿ ಹತ್ತೇ ನಿಮಿಷಕ್ಕೆ ಡಿಲೀಟ್ ಮಾಡ್ತಾರೆ ಇನ್ಯಾರು ಅದನ್ನು ಪ್ರಸಾರ ಮಾಡೋದಿಲ್ಲ ನಮಗೆ ತಾಲೂಕಲ್ಲಿ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗವಹಿಸಿದೀವ ಅನ್ನೋ ಪ್ರಶ್ನೆಗೆ ತಾಲೂಕಿನ ಜನತೆಗೆ ಉತ್ತರ ಕೊಡೋಕೆ ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀವಿ ಅಷ್ಟೇ ನಾವು ಇವತ್ತು ಪಕ್ಷ ಹೊಡೆಯೋ ಕೆಲಸ ಮಾಡ್ತಾ ಇಲ್ಲ ಇವತ್ತು ಕೂಡ ನಾವು ಕಾಂಗ್ರೆಸ್ ನಮ್ಗೆ ಹೈಕಮಾಂಡ್ ಪುತ್ತೂರು ಮಂಜುನಾಥೆ ನಾಳೇನು ಕಾಂಗ್ರೆಸ್ ನಾಡಿದ್ದು ಕಾಂಗ್ರೆಸ್ಸೇ ನಾಡಿದ್ದು ಪುತ್ತೂರು ಮಂಜುನಾಥ್ ಅಭಿಮಾನಿಗಳೇ ಕುತ್ತೂರು ಮಂಜುನಾಥ್ ಇಬ್ಬಾಲಕ್ಕರೆ ನಾವು ಅಭ್ಯರ್ಥಿಗಳು ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ ಅದು ನೀವು ಗಮನಿಸಿದ್ರೆ ನಾವು ಗಮನಿಸಿದ್ದೀವಿ ಅವರು ಯಾರ ಅಭ್ಯರ್ಥಿನ ಕಳಿಸಿದ್ರೆ ಅವ್ರಿಗೆ ಕಾಯ ವಾಚ ಮನಸ ವಿನಾಯಕನ ಮೇಲಾಣೆ ನಾವು ಕೆಲಸ ಮಾಡೋದು ನಮ್ಮ ಜವಾಬ್ದಾರಿ ಇಷ್ಟೆಲ್ಲ ಆದಮೇಲೆ ಆ ವಿಡಿಯೋನ ಯಾಕೆ ಡಿಲೀಟ್ ಮಾಡ್ತೀವಿ ಸರಿ ಸರ್ ಇಷ್ಟೆಲ್ಲ ಅಲ್ಲಿ ನಡೆದಿದ್ದ ಕಾರ್ಯಚಟುವಟಿಕೆ ನಾನು ಕೊಳ್ಳೊಂದು ಪ್ರಶ್ನೆಗಳನ್ನ ಕೇಳ್ತೀನಿ ಆಧಿನಾರಾಯಣ ಅವರು ಈ ಸಭೆ ಮುಖಾಂತರ ಇಷ್ಟೆಲ್ಲ ನಡೀತಾ ಇದ್ರು ಕೂಡ ನಮ್ಮನ್ನ ಜೆ ಡಿ ಎಸ್ ಅಂತ ಯಾಕಂದ್ರೆ ಗಲಾಟೆ ಮಾಡಿದವ್ರನ್ನ ನಿಮ್ಮ ಅಕ್ಕ ಪಕ್ಕ ಕೂತಿರೋರು ನೆನ್ನೆ ಮೊನ್ನೆ ಪಕ್ಷ ಬಿಟ್ಟು ಬಂದಿರೋರು ಬೇರೆ ಪಕ್ಷ ಬಿ ಜೆ ಪಿ ಜೆ ಡಿ ಎಸ್ ಎಲ್ಲ ಸುತ್ತಿರೋಂಥ ಒಬ್ಬ ವ್ಯಕ್ತಿನ ಇಬ್ಬರು ಮೂರು ಜನ ನೋಡ್ತಾರ ಅವ್ರು ಹೇಳಿದ್ದನ್ನ ನಿಮ್ಮ ಮುಖಾಂತರ ಆಮದು ಮಾಡ್ತಾ ಇದ್ದೀರ ಸರ್ ಆ ನೆನ್ನೆ ಮೊನ್ನೆ ಪಕ್ಷ ಬಿಟ್ಟು ಜೆ ಡಿ ಎಸ್ ಬಿ ಜೆ ಪಿಯಿಂದ ಒಂದಿಬ್ಬರು ಒಬ್ಬರೋ ಇಬ್ಬರೋ ಹೋಗಿದ್ದಾರೆ ಅವರು ಏನು ಮಾತಾಡ್ತಾರೋ ಅದನ್ನು ನಿಮ್ಮ ಬಾಯಿ ಮುಖಾಂತರ ಹೇಳಿಸ್ತಾ ಇದ್ದಾರೆ ಸರ್ ಆದಿನಾರಾಯಣವ್ರೇ ಇವತ್ತು ನಿಮ್ಗೆ ಹೇಳ್ತಾ ಇದ್ದೀವಿ ನಾವು ಆಂತರಿಕವಾಗಿ ಚರ್ಚೆ ಮಾಡ್ಕೊಳ್ಳೋಣ ಅಂತ ಎಷ್ಟೇ ಪ್ರಯತ್ನ ಕೊಟ್ಟರು ಕೂಡ ನೀವು ನಿಮ್ಮನ್ನ ಅವ್ರನ್ನ ಈ ಆಂತರಿಕ ಚರ್ಚೆ ಸರಿ ಮಾಡ್ಕೊಳ್ಳೋದಕ್ಕೆ ಈ ಇಬ್ಬರು ಮೂರು ಜನ ಬೀಳಲಿಲ್ಲ ತಾಲಿ ಇಬ್ಬರು ಮೂರು ಜನ ಅಷ್ಟೇ ನಮ್ಮ ಹಿರಿಯ ನಾಯಕರು ಕೂಡ ಇದರಲ್ಲಿ ಪಾಪ ಅವರು ಅವರು ಅವ್ರ ಕೈ ನಡಿದಿರಾಗೋಗಿದೆ ಯಾರು ಪಕ್ಷ ಕೆಡಿಸ್ಬೇಕು ಅಂತ ಬಂದಿದ್ದಾರೋ ಈ ಇಬ್ಬರು ಮೂರು ಜನ ಆದಿನಾರಾಯಣವ್ರನ್ನ ಕಟ್ಟಾಕ್ ಕಂಡು ಕೂತವ್ರೆ ನಮ್ಮ ರಾಜ್ಯದಲ್ಲಿ ಒಂದು ಮಾತಿದೆ ಎಮ್ ಎಲ್ ಎ ಆದ ತಕ್ಷಣ ಒಂದು ಐದತ್ತು ಜನಕ್ಕೆ ಕೈ ಕೈಗೊಂಬೆ ಆಗ್ಬಿಡ್ತಾರೆ ಅಂತ ಆದಿನಾರಾಯಣವ್ರ ಎಮ್ ಎಲ್ ಎ ಆಗಕ್ಕೆ ಮೊದಲೇ ಇಬ್ಬರು ಮೂರು ಜನಕ್ಕೆ ಗೊಂಬೆ ಆಗ್ಬಿಟ್ಟವ್ರು ನಾನು ನಿಮ್ಮನ್ನೊಂದು ಪ್ರಶ್ನೆ ಕೇಳ್ತೀನಿ ಸರ್ ನಿಮ್ಮ ಪಕ್ಕ ಅಕ್ಕ ಪಕ್ಕ ಇರೋರು ಆಂಜನೇಯ ರೆಡ್ಡಿಗೆ ಎಲೆಕ್ಷನ್ ಮಾಡಿದ್ರ ನಿಮ್ಮ ಅಕ್ಕಪಕ್ಕ ಇರೋರು ರಾಜೇಂದ್ರ ಗೌಡ್ರಿಗೆ ಸರ್ವಜ್ಞ ಗೌಡ್ರಿಗೆ ಎಲೆಕ್ಷನ್ ಮಾಡಿದ್ರ ಅದನ್ನು ಪ್ರಾಮಾಣೀಕರಿಸಿ ನಿಮ್ಗೆ ಶಕ್ತಿ ಇದ್ರೆ ಈ ದೇವಸ್ಥಾನದಲ್ಲಿ ಬಂದು ಇವತ್ತು ಇದೇ ಅವರು ನಾಳೆ ಅಭ್ಯರ್ಥಿ ಆಗ್ಬೋದು ಕೊತ್ತೂರು ಮಂಜುನಾಥ್ ಅವರು ಕಾಂಗ್ರೆಸ್ ಹೈಕಮಾಂಡ್ ಅವ್ರನ್ನೇ ಬಿ ಬಾಂಬ್ ಕೊಟ್ಟು ನಿಲ್ಲಿಸ್ಬೋದು ಅವತ್ತು ನಿಮಗೆ ಕೆಲಸ ಮಾಡ್ತೀವಿ ನಾವು ಅವ್ರ ಥರ ನಾವು ತಾಯಿಗೆ ಮೋಸ ಮಾಡೋರಲ್ಲ ಆಮೇಲೆ ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೀನಿ ಅವ್ರಿಗೆ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ನಾಗೇಶ್ಗೆ ಎಲೆಕ್ಷನ್ ಮಾಡ್ತೀವಿ ನಾಗೇಶ್ಗೆ ಎಲೆಕ್ಷನ್ ಮಾಡಿ ಒಂದು ವರ್ಷದಲ್ಲಿ ಎಲ್ಲ ಮುಕ್ಕಾಲು ಭಾಗ ಬಿಟ್ಬಿಡ್ತೀವಿ ಅದಕ್ಕೆ ಕಾರಣ ಏನು ಗೊತ್ತಾ ಸರ್ ಇದೇ ಥರ ಮೂರು ನಾಲ್ಕು ಜನ ಇವಾಗ ಇಲ್ಲೇ ಇದ್ದಾರೆ ಅವರು ಒಬ್ರು ಇದೇ ಥರ ಮೂರು ನಾಲ್ಕು ಜನ ಅವ್ರ ಹತ್ರ ಸೇರ್ಕೊಂಡು ಕೊತ್ತೂರು ಮಂಜುನಾಥ್ ಫಾಲೋವರ್ಸ್ ಇದ್ದರೆ ನಮ್ಮ ಆಟಗಳು ನಡೆಯಲ್ಲ ಬೇರೆ ರೀತಿಯ ವ್ಯವಹಾರಗಳು ನಡೆಯಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮುಖಾಂತರ ಪಾಪ ಅವ್ರ ಕೈಯಲ್ಲಿ ನಾನೇ ಹೀರೋ ನಾನೇ ಡೈರೆಕ್ಟ್ರು ನಾನೇ ಪ್ರೊಡ್ಯೂಸರು ಅಂತ ಹೇಳ್ಬಿಟ್ಟು ಅವ್ರನ್ನ ಹುಚ್ಚೆ ಬಿರಿಸಿ ಕೊನೆಗೆ ಅವ್ರ ಜೊತೆ ಬಿ ಫಾರಂ ಕೇಳಕ್ಕೆ ಹೋದ್ರೆ ಸರ್ ಇವರೆಲ್ಲ ಇದ್ದವರು ಆ ರೀತಿನ ನಿಮ್ಮನ್ನು ಪ್ರಿಪೇರ್ ಮಾಡ್ತಾ ಇದ್ದಾರೆ ಅವರೇನೋ ನಾಗೇಶು ಅಧಿಕಾರ ಅನ್ಭವಿಸ್ಬಿಟ್ಟು ಮಿನಿಸ್ಟರ್ ಆಗಿಬಿಟ್ಟು ಹೊರಟೋದ್ರು ಪಾಪ ಅವ್ರು ಬೆನ್ನಲ್ಬಾರು ನಿಂತರ ಸರ್ ಇವ್ರೆ ನಿಂಥವರೆಲ್ಲ ಪತ್ತೂರು ಮಂಜುನಾಥ್ ಫಾಲೋಯರ್ಸು ಅವ್ರು ಹೊರಟೋದ್ರು ಕೂಡ ಮತ್ತೆ ಚುನಾವಣೆ ಮಾಡಿದ್ವಿ ಅವರು ಅವರು ಕೊಟ್ಟಿದ್ದ ನೋವೆಲ್ಲ ಅನುಭವಿಸಿ ಕೂಡ ನಾಗೇಶ್ ಅವ್ರು ಕೊಟ್ಟಿದ್ವಿ ಮಾಡೋದ್ರೆ ಇಲ್ವಾ ಸರ್ ಈ ಥರ ನಿಮ್ಮನ್ನು ರೆಡಿ ಮಾಡ್ತಾ ಇದ್ದಾರೆ ನಾಗೇಶ್ ಅವ್ರನ್ನ ಹೆಂಗೆ ಕೈ ಕಟ್ಟಾಕಿದ್ರು ಪತ್ತೂರು ಮಂಜುನಾಥ್ ಅಭಿಮಾನಿಗಳನ್ನ ಫಾಲೋಯರ್ಸ್ನ ನೀವು ದೂರ ಇಡೋದಕ್ಕೋಸ್ಕರ ಆ ನಾಗೇಶ್ ಇಬ್ಬರಂಥ ಪರಿಸ್ಥಿತಿ ದಯವಿಟ್ಟು ತಾವು ತತ್ಕೊಂಬೇಡಿ ದಯವಿಟ್ಟು ತರಿಸ್ಕೊಂಬೇಡಿ ನೀವು ನೀವು ನಿಮ್ಮತನ ಉಳಿಸ್ಕೊಳ್ಳಿ ನೀವೊಂದು ಮಾತು ಹೇಳ್ತೀರ ಮಾತಾಡಿದ್ರೆ ನಾನು ಪ್ರತಿಯೊಂದನ್ನು ನಮ್ಮ ನಾಯಕರು ಕೊತ್ತೂರು ಮಂಜುನಾಥ್ನವ್ರು ಏನು ಹೇಳಿದ್ರೆ ಅದನ್ನು ಮಾಡ್ತೀನಿ ಅಂತ ಅಲ್ವಾ ಸರ್ ಪ್ರತಿಯೊಂದು ಸಭೆಯಲ್ಲೂ ಹೇಳ್ತಾರೆ ಕೊತ್ತೂರು ಮಂಜುನಾಥ್ ಅವರು ಕ್ಯಾಂಡಿಡೇಟ್ ಮಾಡಿದ್ದಕ್ಕೆ ನೀವು ಯಾಕೆ ಮಾಡಲಿಲ್ಲ ಹಾಗಾದರೆ ನಿಮ್ಗೆ ಹಾಗಾದ್ರೆ ಬಾಯಿಂದ ಬರೋದು ಬೇರೆ ನಡವಳಿಕೆ ಬೇರೆನಾ ಇವತ್ತು ಹೇಳ್ತಾ ಇದ್ದೀವಿ ಸರ್ ನಾಳೆನು ಹೇಳ್ತಾ ಇದ್ದೀವಿ ಕೊನೆ ಕ್ಷಣದಲ್ಲಿ ಹೇಳ್ತಾ ಇದ್ದೀವಿ ಕೊತ್ತೂರು ಮಂಜುನಾಥ್ ವಿರೋಧಿಗಳ ಜೊತೆ ರಾತ್ರಿ ಹೊತ್ತು ಕೂತ್ಕೊ ಕೂತ್ಕೊಂಡು ಚರ್ಚೆ ಮಾಡಿ ಬೆಳಗ್ಗೆ ಹೊತ್ತು ಅವ್ರ ಜೊತೆ ಬಂದು ಕೂತ್ಕೊಂಡು ಅವ್ರ ಮುಖಾಂತರ ಅವ್ರ ಕೆಲಸಗಳನ್ನ ನಡೆಸ್ತಾ ಇದಾರಲ್ಲ ಅವ್ರಿಗೆ ಓಪನ್ನಾಗಿ ಹೇಳ್ತಾಯಿದ್ವಿ ಕೇಳಿಸ್ಕೊಳ್ಳಿ ಆದಿನಾರಾಯಣನವ್ರಿಗೂ ಒಂದೊಂದ್ಸತಿ ಹೇಳೋದು ಪಾಪ ನಾಗೇಶ್ನ ಕರ್ಕಂಬಂದುಬಿಡ್ತಾರೆ ಕ್ಯಾಂಡಿಡೇಟ್ ಮಾಡಿಬಿಡ್ತಾರೆ ಶೇಖರ್ನ ಬಂದು ಕ್ಯಾಂಡಿಡೇಟ್ ಮಾಡ್ಬಿಡ್ತಾರೆ ಅಂತ ಅವ್ರಿಗೆ ಕೊನೆ ವಾರ್ನಿಂಗ್ ಇದೀನಿ ನಾವು ಯಾವತ್ತೂ ಕ್ಯಾಂಡಿಡೇಟ್ ಮಾಡೋ ವಿಷಯಕ್ಕೆ ಇದುವರೆಗೂ ಯಾವನು ಇಲ್ಲಿಲ್ಲ ನಮಗೆ ಕಾಂಗ್ರೆಸ್ ಹೈಕಮಾಂಡು ಕೊತ್ತೂರು ಮಂಜುನಾಥ್ ಅವರು ಅವರಿಬ್ಬರೂ ಸೇರಿ ಕಾಂಗ್ರೆಸ್ ಹೈಕಮಾಂಡು ಕೊತ್ತೂರು ಮಂಜುನಾಥ್ ಇಬ್ಬರೂ ಸೇರಿ ಯಾರನ್ನ ಕಳ್ಸಿದ್ರೆ ಒಂದು ಬೊಂಬೆನ ಕಳಿಸಿದ್ರೆ ಅವ್ರಿಗೆ ಎಲೆಕ್ಷನ್ ಮಾಡೋರು ಇವತ್ತು ನಾವೇನು ಕೂತಿದ್ವು ಅವತ್ತು ನಾಳೆನೋ ನೀವು ಬರೆದಿಟ್ಕೊಂಬಿಡಿ ನಾವು ಆ ರೀತಿ ರಾಜಕಾರಣ ಮಾಡ್ಕೊಂಡು ಬಂದಿರೋರು ಹದಿನೈದು ಇಪ್ಪತ್ತು ವರ್ಷದಿಂದ ದಯವಿಟ್ಟು ಅಕ್ಕಪಕ್ಕದವ್ರಿಗೆ ಕಿವಿ ಕೊಡಬೇಡಿ ನೀವು ಪಂಚಾಯಿತಿ ವೈಸ್ ಬಂದು ಯಾರ್ಯಾರು ಎಲೆಕ್ಷನ್ ಮಾಡಿದ್ದಾರೆ ನೀವೇ ಕೂತ್ಕೊಂಡು ಒಂದು ಗುಂಪು ಕಟ್ಟ್ರಿ ಗುಂಪು ತಿಳ್ಕೊಳ್ಳಿ ಯಾರು ಮಾಡಿದ್ರು ನನಗೆ ಎಲೆಕ್ಷನ್ನು ಇವಾಗ ನನ್ನ ಜೊತೆ ಯಾರು ಬರ್ತಾರೆ ಪಂಚಾಯಿತಿಗಳಲ್ಲಿ ಅನ್ನೋದನ್ನ ತಿಳ್ಕೊಂಡು ಈ ಕಿವಿ ಕಚ್ಚೋರ್ನ ನೆನ್ನೆ ಮೊನ್ನೆ ಬಂದೆ ಪಾರ್ಟಿರೋರನ್ನ ಸ್ವಲ್ಪ ದೂರ ಇಡಿ ಏನು ಪರವಾಗಿಲ್ಲ ಅವರೆಲ್ಲ ಅಧಿಕಾರ ನನ್ನ ಮುಂದ್ಗಡೆನೆ ಒಬ್ಬ ವ್ಯಕ್ತಿ ಹೇಳ್ತಾನೆ ಇದೇ ಮಂಡಿಕಲ್ ಅಣ್ಣ ನಾನು ಇವತ್ತು ಕಾಂಗ್ರೆಸ್ ಅಲ್ಲಿ ಇದ್ದೀನಿ ನಾಳೆ ನನಗೆ ಅನುಕೂಲ ಆಗಬೇಕು ಅಂದರೆ ಜೆ ಡಿ ಎಸ್ಗೂ ಹೋಗ್ತೀನಿ ನಾಳೆ ಬಿ ಜೆ ಪಿಗೂ ಹೋಗ್ತೀನಿ ಅಂತ ಈ ಗಣೇಶನ ಸಚಿವಾಗ್ಲೂ ಹೇಳ್ತಾನೆ ಇವರು ನಿಮಗೆ ಕಿವಿ ಕೊಚ್ಚವರು ಇದೆ ಸರ್ ನಿಮ್ಮ ಸಂಘಟನೆ ದಯವಿಟ್ಟು ಹೇಳ್ತಾ ಇದ್ದೀವಿ ನಾವು ಇವತ್ತಿಗೂ ಕೂಡ ನಿಮ್ಮ ವಿರೋಧಿಗಳಲ್ಲ ಆದಿನಾರಾಯಣವ್ರೇ ಇವತ್ತು ನಾಳೆನೂ ವಿರೋಧಿಗಳಲ್ಲ ಇವನ್ನೆಲ್ಲ ಸರಿ ಮಾಡ್ಕೊಂಡು ಹೋಗೋಣ ಅನ್ನೋಂಗಿದ್ರೆ ನಾವು ಇದೇ ದೇವಸ್ಥಾನದಲ್ಲಿ ಕೂತು ಚರ್ಚೆ ಮಾಡೋಣ ನಾವು ಯಾವತ್ತೂ ನಿಮ್ಮ ಹತ್ರ ಯಾವ ಲೆಟರ್ಗೂ ಬರೋಲ್ಲ ಯಾವ ಅಫಿಷಿಯಲ್ ಟ್ರಾನ್ಸ್ಪೋರ್ಟ್ಗೂ ಬರೋಲ್ಲ ಅದಕ್ಕೋಸ್ಕರ ಕೆಲವ್ರು ಇಟ್ಕೊಂಡಿದ್ದೀರೋ ಒಂದಿಬ್ಬರು ಮೂರು ಜನನ ಅವ್ರಿಗೆ ಕೊಟ್ಕೊಳ್ಳಿ ನಮ್ಗೆ ಯಾವ ನಾಮನಿಗಳು ಕೂಡ ಬೇಕಾಗಿಲ್ಲ ಒತ್ತೂರು ಮಂಜುನಾಥ್ ಯುವ ಬ್ರಿಗೇಡ್ ಕಟ್ಟಿದವನು ನಾನು ನಿಮ್ಗೆಲ್ರಿಗೂ ಮುಕ್ಕಾಲ್ ಭಾಗ ಗೊತ್ತಿದೆ ನನಗೆ ಅದೇ ಸಾಕು ನಾಮನಿಗೋಸ್ಕರ ಇಷ್ಟೆಲ್ಲ ಗುಂಪು ಕಟ್ಟಿ ನಾವು ಪಕ್ಷ ಹೊಡೆಯೋ ಕೆಲಸ ಮಾಡಲ್ಲ ನೀವು ಸರಿ ಹೋಗೋದನ್ನು ನೀವೇ ಯೋಚನೆ ಮಾಡಿ ಒಂದು ದಿನ ಎರಡು ದಿನ ಮೂರು ದಿನ ಯೋಚನೆ ಮಾಡಿ ನಾವು ತಪ್ಪು ಮಾತಾಡಿರೋದ್ರಲ್ಲಿ ತಪ್ಪಿದೆ ಅಂತ ಹೇಳಿದ್ರೆ ನೀವು ಬಂದು ಇಲ್ಲೇ ಪ್ರೆಸ್ ಮೀಟ್ ಮಾಡಿ ನಾವು ಸರಿ ಮಾಡ್ಕೊಂಡು ಹೋಗ್ತೀವಿ ಇಲ್ಲ ನಾವು ಇವತ್ತು ಕೇಳ್ತಾ ಇರೋ ಪ್ರಶ್ನೆಗಳಿಗೆ ನೀವೇ ಉತ್ತರ ಹುಡ್ಕೊಂಡು ಇಲ್ಲೇ ಸೇರಿಸಿ ಎಲ್ರು ಒಂದು ಐವತ್ತು ಜನನ ನೂರು ಜನನ ಈ ಥರ ಈ ಥರ ಎಲ್ಲ ಆಗಿದೆ ಇನ್ನೆಲ್ಲ ಸರಿ ಹೋಗೋ ಬುದ್ಧಿ ನಿಮ್ಮ ಹತ್ರ ಇದ್ದರೆ ನಮ್ಮ ಕೊತ್ತೂರು ಮಂಜುನಾಥ ಅಭಿಮಾನಿಗಳನ್ನ ಜೊತೇಲಿ ಕರ್ಕೊಂಡು ಹೋಗಿದ್ರೆ ನಾವು ಯಾವತ್ತೂ ರೆಡಿ ಇದ್ದೀವಿ ನಿಮಗೋಸ್ಕರ ದುಡಿಯೋದಕ್ಕೆ ಸತಿ ನೋವು ತಿಂದಿದ್ದೀರ ಚುನಾವಣೆ ಸೋತು ನಾವು ನಿಮ್ಮನ್ನು ಅನ್ಯಾಯ ಮಾಡ್ತಾ ಇಲ್ಲ ಮಾಡೋದು ಇಲ್ಲ ನಾವು ಆ ಥರ ತಾಯಿಗೆ ತಪ್ಪು ಕೆಲಸ ಮಾಡೋ ಕೆಲಸ ಮಾಡಲ್ಲ ಅದನ್ನು ನಿಮ್ಮ ಪಕ್ಕದಲ್ಲೇ ಇಟ್ಕೊಂಡಿದ್ದೀರ ದಯವಿಟ್ಟು ಇವನ್ನೆಲ್ಲ ಸರಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ನಾವು ಇವತ್ತು ಕಾಂಗ್ರೆಸ್ಸೇ ನಾಳೇನೂ ಕಾಂಗ್ರೆಸ್ಸೇ ನಾಳೆನೂ ಕಾಂಗ್ರೆಸ್ಸೇ ನಾಡಿದ್ದು ಕಾಂಗ್ರೆಸ್ಸೇ ಪುತ್ತೂರು ಮಂಜುನಾಥ್ ಅಭಿಮಾನಿಗಳೇ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದ